ನೋಡ್ಲೆ ನೋಡು, ಯಾಸೋದಿ ಬರ್ನೇಲ್ ಬಲ್ಲೆ ಕೊನೆಗುವೆ. ಅಯ್ಯಪ್ಪ, ಯಾವ ಬುದ್ಧಿ ಕಲ್ತಾಳು ನೋಡು. ದುಡ್ಡು ಯಾವ್ಯಾವ ಕೆಲಸ ಮಾಡ್ಸೋದು ಅಂದ್ಬಿಟ್ಟು ನೋಡು ಯಾವ ಥರ ಆಯಿತು ಅಂತ.
ಅಯ್ಯೋ ಬರ್ದರ್ ಇರ್ಲಿ ಸುಮ್ಕಿರಿ, ಅದಕ್ಕೆ ಯಾಕಂಗೆ ಯತ್ನೆ ಮಾಡಿರಿ ನೀವು? ಇದೊಳೆ ಸರಿ ಆಯ್ತು ಕಣ್ರಿ. ಅದನ್ನೇ ಏನತ್ತ ನೆನ್ನೆಯಿಂದನೂ ತಲೆ ತಿಂತ ಕುಂತಿದ್ಯಲ್ಲ, ಸುಮ್ ಕೂತ್ಕೋ, ಪರವಾಗಿಲ್ಲ. ಬಂದ್ರು ಬತ್ತಾಳೆ, ಬರ್ದರ್ ಇರ್ತಾಳೆ. ಅವಳಲ್ಲೇ ಇಲ್ಲ ಅಂದ್ಮೇಲೆ ನೀನ್ ಯಾಕೆ ತಲೆಗೆಡ್ಸ್ಕೊಂಡಿಯೇ? ನಾವ ಅಂತ ಅನ್ಯಾಯ ಮೋಸ ಏನಪ್ಪ ನಿನ್ ತಂಗಿಯಾಗ ಮಾಡಿದ್ದು? ಏನು ಮೋಸ ಅನ್ಯಾಯ ಮಾಡಿದ್ರ ಹೇಳ್ತಿದ್ಯಲ್ಲ ನೀನು? ಅಂತದ್ ನಾವೇನು ಮಾಡಿಲ್ಲ. ಅವ್ರವ್ರು ಕಲ್ತಿರೋ ದುರ್ಬುದ್ಧಿ ಅವ್ರವ್ರು ಕಲ್ತ್ಕೊಳ್ಳಿ, ನಾವೇನು ಮಾಡೋಕ್ಕಾಗಿಲ್ಲ. ಸುಮ್ಮನೆ ಕೂತ್ಕೊ ನೀನು, ಬಾಯಿ ಮುಚ್ಕೊಂಡು ನೀನು. ನೀನೊಳ ಅದನ್ನೇ ಹೇಳಿದ್ನೇ ಹೇಳ್ಕೊಂಡು ಕೂತ್ಕೋತೀಯ ನೀನು. ಸರಿ, ಅವಳಲ್ಲೇ ನಮ್ಮ ಅಣ್ಣ ನಮ್ಮ ಅತ್ತಿಗೆ ಅನ್ನೋ ಪ್ರೀತಿ ಇಲ್ದದ್ಮೇಲೆ ನಾವ್ಯಾಕೆ ತಲೆಗೆಡ್ಸ್ಕೋಬೇಕು, ನಾವ್ಯಾಕೆ ತಲೆಗೆಡ್ಸ್ಕೋಬೇಕು ಅಂತ ನೀನು ಬುದ್ಧಿ ಇಲ್ದ ಆಟ ಆಡ್ತೀಯ ಅಷ್ಟೇ. ನೀನು ಸುಮ್ ಕೂತ್ಕೊ ನೀನು,
ಹಂಗಲ್ಲ ಕಲೆ, ಅವಳು ನಾವು ಏನ್ಲೇ ಅನ್ಯಾಯ ಮಾಡಿದ್ದೋ? ನೆನ್ನೆ ರಾತ್ರಿ ನಿದ್ದೆ ಬರಲಿಲ್ಲ ನನಗೆ. ವರ್ಷ ವರ್ಷಕ್ಕೂ ಮುಂದಾಗಿ ಬಂದು ನನಗೆ ರಾಖಿ ಕಟ್ತಿದ್ದಳು. ಆ ಈ ಸತಿ ಹಿಂಗೆ ಆಗ್ಬಿಟ್ಲಲ್ಲೇ ಇವಳು. ಮನ್ಸೂನ್ಗೆ ದುಡ್ಡು ಬಂದರೆ ಎಲ್ಲರೂ ಬದಲಾಯ್ತಾರೆ ಅಂತ ಈಗ ಗೊತ್ತಾಯ್ತು ಬಿಡು. ನಾನು ನನ್ನ ತಂಗಿ ಬಗ್ಗೆ ಎಷ್ಟು ಹೆಮ್ಮೆ ಪಡ್ತಿದ್ದೆ ಗೊತ್ತಾ? ಅರ್ಧಲಿ ಬರ್ದಲ್ಲಿ ಒಂದೇ ಸಮ ಇರ್ತಾಳೆ ನನ್ನ ತಂಗಿ. ಆ ನಮ್ಮ ಅವ್ವನೇ ಸರಿಲ್ಲ ಅಂತಿದೆ. ಈಗ ನೋಡಿ ನಮ್ಮ ಅವ್ವನೇ ಎಷ್ಟೋ ವಾಸಿ, ಅವಳಂಗೆಲ್ಲ ಮಾತಾಡಿದ್ರು.
ಸುಮ್ ಕೂತ್ಕೊ. ಬಂದ್ರು ಬತ್ತಾಳೆ, ಬರ್ದಾರ ಇರ್ತಾಳಂತೆ. ಅವಳನ್ನ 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 ಅಂತ ಕೋರ್ಕೊಂಡಿದ್ಕೆ ಸರಿ ಮಾಡಿದ್ಲು ನಿನ್ ತಂಗಿಕಂತೆ. ನಮಗೂ ಬುದ್ಧಿ ಇಲ್ಲ ಅಷ್ಟೇ. ಯಾರ್ಯಾರಿಗೆ ಎಷ್ಟೆಷ್ಟು ಬೆಲೆ ಕೊಡ್ಬೇಕು ಅಷ್ಟೆಷ್ಟು ಕೊಟ್ರು ಸರಿಕ ಸುಮ್ಕಿರು. ನಾವು ಮನೆ ಮಗಳಿಗಿಂತ ಹೆಚ್ಚಾಗಿ ಇದು ನೋಡ್ಕೊಂಡ್ರು ನಮಗೆ ಬೆಲೆ ಕೊಡ್ಲಿಲ್ಲ ಅಂದ್ಮೇಲೆ ಇನ್ಯಾಕೆ ತಲೆ ಕೆಡ್ಸ್ಕೋಬೇಕು, ಇನ್ಯಾಕೆ ತಲೆ ಕೆಡ್ಸ್ಕೋಬೇಕು ಹೇಳು? ಸುಮ್ಮನಿರೋದ್ ಕಲಿ ನೀನು, ಬಾಯಿ ಮುಚ್ಕೊಂಡು.
ಅಯ್ಯೋ ಹೋಗು, ನಮ್ಮ ಮನೆ ಬರ್ವೆ ಸರಿಲ್ಲಕಂತೆ. ಅಲ್ಲ, ನಮ್ಮ ಅವ್ವನು ಬೋಯ್ತಿದ್ನಲ್ಲೇ ನಾನು, ನಮ್ಮ ಅವ್ವ ಸರಿಲ್ಲ ನಮ್ಮ ಅವ್ವ ಸರಿಲ್ಲ ಅಂತ. ಪಾಪ ಅವಳೇ ಎಷ್ಟೋ ವಾಸಿ ಕಡ್ದಂಗೆ ಮಾತಾಡಿದ್ರು ಅವಳು ಮನ್ಸಲ್ಲಿ ವಿಸ ಮಾಡಿ ಕಳಕಿಲ್ಲ ನಮ್ಮ ಅವ್ವ. ನೋಡು ಯಾಸೋದಿ ಮುಳ್ಳು ಮುಳ್ಳು ಹೆಂಗೆ ಇಟ್ಕೊಂಡು ಯಾವ ಥರ ಮಾಡ್ಬಿಟ್ಲು ಅಂತ.
ನೋಡ್ರಿ, ನಮ್ಮಲ್ಲಿ ಪ್ರೀತಿ ಅದೇ, ಅದನ್ನ ಉಳಿಸ್ಕೊಳ್ಳೋದು ಬಿಡೋದು ಅವಳಿಗೆ ಅವಳಿಗೆ ಬಿಟ್ಟಿದ್ದು. ನಾವೇನು ಮಾಡೋಕ್ಕಾಯ್ತದೆ, ಏನು ಮಾಡೋಕ್ಕಾಗದು ಹೇಳು? ಆಡ್ಬಾರ್ದು ಅವತಾರ ಆಡೋದು ನಾವೇನು ಮಾಡೋಕ್ಕಾಯ್ತದೆ? ಅವಳನ್ನ ನಾವು ಎಷ್ಟು ಹಚ್ಕೊಂಡಿದ್ದು ಅನ್ನೋದನ್ನ ಅವಳನ್ನ ನೆನ್ಕೋಬೇಕು. ಕಷ್ಟದಲ್ಲೆಲ್ಲ ನಾವು ಆಗ್ನೇ ಇಲ್ವಾ? ಆ, ನೀನು ತಂಗಿ ತಂಗಿ ಅಂತ ನೀನು ಆಸೆ ಮಾಡಿಲ್ವೋ? ಇಲ್ಲ ನಾನು ನಾದ್ನಿ ಬಂದ್ಲು ಅಂದ್ಬಿಟ್ಟು ಕಡ್ಗಂತಿದ್ನೋ, ಅತ್ತಾಗಿತ್ತಾಗ ಮಗ ಹಾಕತ್ತಿದ್ನೋ? ಹೇಳಪ್ಪ ನೀನ್ ಕಂಡಂಗೆ ಯಾವತ್ತಾರಂಗೆ ಮಾಡಿದವ ನಾವು? ಆ ದಾನ ಧರ್ಮ ಇದ್ರೆ ನಮ್ಮನ್ನ ಎಲ್ಲಾರು ದೇವ್ರು ಕಟಾಯಿಸ್ತಾರೆ, ಹೋಗು. ಅವಳಿಗೆ ನೋವು ಓದ್ಕೊಂಡಿತ್ತಿಲ್ಲಕಂತೆ ಮಾಡಿ ಬಂಗ್ವ.
ಹಂಗಲ್ಲ ಕಲೆ, ನೋಡ್ಲೆ ಯಾವ ಥರ ಕಲ್ತಿದ್ದಾಳು. ಕಲೀಲಿ ಬಿಡು. ನಾನು ನಿಜಕ್ಕೂ ಸಂಜೆ ಹೊತ್ತು ಬಂದೇ ಬರ್ತಾಳೆ ಅಂತಾನೆ ಸಂದು ಕಾದೆ ಕಣಮಿ. ಒಂದು ಬರ್ದ ಸಿಕ್ಕರೆ ಅವ್ನು ಫೋನ್ ಮಾಡಿಬಿಟ್ಟಿದ್ರು ನಾನು ಹೋಗೋನು. ಇವಾಗ ವರ್ಷ ವರ್ಷಕ್ಕೂ ಒಂದು ವರ್ಷನೂ ತಪ್ಪಿಸ್ತಿತ್ತಿಲ್ಲ. ಹಾಂ ನೋಡ್ದ ಯಾವ ಥರ ಮಾಡಿದ್ಲು ಬಿಡು. ಎಲ್ಲರೂ ಅಷ್ಟೇ ಕತೆ. ಅಣ್ಣ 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 ಅಂತ ಬಿದ್ದೆ ಸಾಯೋಳು. ಹಾಂ ಇತ್ತಿ ಯಾವಾಗ ಹತ್ತು ಲಕ್ಷ ದುಡ್ಡು ಸೇರ್ತೋ ಅವಳು ವಾತಾವರಣವೇ ಬದಲಾಗೋಯ್ತು ಕಣೆ. ಹೋಗು, ದುಡ್ಡು ದುಡ್ಡು ಅದು ಎಂತೆರ್ನು ಬದಲಾಯಿಸ್ಬಿಡ್ತದೆ ಕಲೆ. ದುಡ್ಡು ಎಂತೆರ್ನು ಬದಲು ಮಾಡ್ತದೆ ಅನ್ನೋದಕ್ಕೆ ಇದೇ ಉದಾಹರಣೆ.
ಅಯ್ಯೋ ಸಿಕ್ಕಿಲ್ಲ ಸುಮ್ಮನಿರಿ, ಅದಕ್ಕೆ ಏನು ಯತ್ನೆ ಮಾಡಬೇಡಿ, ಬೇಜಾರು ಮಾಡ್ಕೋಬೇಡಿ, ಸುಮ್ಕಿರ್ರಿ ನೀವು.
ಅಯ್ಯೋ ಲೇ, ಬೇಜಾರು ಅನ್ನೋದಲ್ಲ, ನಾವು ಇಷ್ಟು ಆಸೆ ಮಾಡಿಕ್ಕೂ ಏನು ಉಪಯೋಗ ಆಯಿತು, ಏನು ಪ್ರಯೋಜನ ಆಯಿತು ಅನ್ನೋದು ಒಂದು ಮನ್ಸಿಗೆ ನೋವು ಆಯ್ತದೆ ಅಷ್ಟೇ. ನಮ್ಮ ತಂಗಿ ಅಂತ ನಾವು ಆಸೆ ಮಾಡ್ತಿದ್ದಿದ್ದು ಯಾಕೆ ಆಸೆ ಮಾಡ್ತಿದ್ದೋ? ಹಾಂ, ಅವತ್ತು ಮಾದೇವನ ಮನೆಗೆ ಬಂದಿದ್ದಾಳಂತೆ, ಮೈಸೂರು ಮನೆಗೆ.
ಊಟ ಗೀಟ ಎಲ್ಲ ಪಾಪ ಹೆಣ್ಣು ಓಡಾಡ್ಕೊಂಡು ಅಡುಗೆ ಮಾಡಿದ್ರು, ಊಟನೂ ಮಾಡ್ದಂಗೆ ಹೋದ್ಲಂತೆ. ಅಂಥದ್ದೇನು ಆರ್ಮಿರೋಗಿತ್ತಪ್ಪ ಕೆಲಸ? ಹಾಂ, ಏನ್ಲೇ ಆರ್ಮಿರೋಗಿತ್ತು ಕೆಲಸ ಅವಳಿಗೆ?
ಅಯ್ಯೋ ಸಿಕ್ಕಿಲ್ಲ ಹಾಕ್ ಮರಿ, ಈಗೇನು ಉಳ್ಕತ ಉಣ್ಣಿಲ್ವ ಯಾರುವೇ ಎಸ್ಕೊಂಡಿತಾರ ನಿನ್ ತಂಗಿ ಬರ್ಲಿಲ್ಲ ಅಂದ್ಬಿಟ್ಟು ಸುಮ್ಮನಿರು ಆಯ್ತು. ಅಯ್ಯೋ ಅವೆಲ್ಲ ಕಟ್ಕೊಂಡು ಕುತ್ಕೋಬೇಡಿ, ಸುಮ್ಮನಿರಿ ಅತ್ತಗೆ, ಬೇಜಾರು ಮಾಡ್ಕೋಬೇಡಿ ಅತ್ತಗೆ.
ಅಯ್ಯೋ ಯಾಕೆ ಬೇಜಾರು ಬಿಡು, ತಲೆಗೆಡ್ಸ್ಕೊಳಕಿಲ್ಲಕತ್ ನಾನು ಯಾಕುವೆ ಯಾಕೂ ತಲೆಗೆಡ್ಸ್ಕೊಬಿಡ್ದು ಕಡ್ಲೆ.
ಅಯ್ಯೋ ನಾನು ಅದನ್ನೇ ಕಣ್ ಮರೆ ನಿಂಗೆ ಹೇಳೋದು, ಸುಮ್ಮನಿರೋ ಮರೆಯ ಸುಮ್ಮನಿರು, ಯಾವ್ದು ಕೊಚ್ಕೊಳಕ್ ಹೋಗ್ಬೇಡ, ಯಾವ್ದು ತಲೆಗೆಡ್ಸ್ಕೊಳಕ್ ಹೋಗ್ಬೇಡ ಅಂತಾನೆ ಹೇಳೋದು ನಿಂಗೆ. ನೀನೇ ಸುಮ್ಮನೆ ಮಾತಾಡಿದ್ನೆ ಮಾತಾಡ್ಕೊಂಡು ಕುಣಿತೀಯ, ಸುಮ್ಮನಿರು, ತಲೆಗೆಡ್ಸ್ಕೊಳಕ್ ಹೋಗ್ಬೇಡ. ಓ ರತ್ನ ಬತ್ತಾವಳ ಲೆಕ್ಕ ಕಡೆ.
ಓ ಓ ಬಂದವಳು ಸುಮಾರು ದಿವಸ ಆಗದಲ್ಲವ, ಹೆಂಗೋ ನೆಂಟ್ರನ್ನ ಅನ್ಸ್ಕೊಂಡ್ ಬತ್ತಾವಳು ಈಗ್ಲಾರೇ.
ಓ ರತ್ನಿ ಚೆನ್ನಾಗಿದೇವ? ಹ್ಞೂ ಕನಕ ಚೆನ್ನಾಗಿವ್ನಿ, ನೀವು ಚೆನ್ನಾಗಿದ್ದೀರಾ? ಹ್ಞೂ ಚೆನ್ನಾಗಿವ್ನಿ ಕಣ್ಮಗ, ಬಾ.
ಓ ರತ್ನಮ್ಮ, ಏನವ ಚೆನ್ನಾಗಿದ್ಯಾ?
ಹ್ಞೂ ಸುಬ್ಬಣ್ಣ ಚೆನ್ನಾಗಿವ್ನಿ. ಹ್ಞೂ ನೀನು ಚೆನ್ನಾಗಿದೀಯಾ?
ಓ ನಂದು ಏನು ಚಂದವ ಮಾಮೂಲಿ. ಮನೇಲಿ ನಿನ್ನ ಗಂಡ ಮಕ್ಕಳು ಎಲ್ಲ ಚೆನ್ನಾಗಿದಾರ?
ಹ್ಞೂ ಹ್ಞೂ ಚೆನ್ನಾಗಾರ ಕಣ್ ಸುಬ್ಬಣ್ಣ. ಹೋಟ್ಲು ಮಡಿಕಂದ್ಮೇಲೆ ನಾನು ಬಂದೇ ಇಲ್ಲ ಒಂದ್ಸತಿನೂ, ಪರವಾಗಿಲ್ಲ ಚೆನ್ನಾಗೇ ಮಡಿಕೊಂಡಿದ್ದೀರಲ್ಲ.
ಅಯ್ಯೋ ಹೆಂಗೋ ಸುಮಾರಾಗಿ ಮಾಡ್ಕೊಂಡಕ್ಕನ್ ಮಗ. ಅಯ್ಯೋ ಏನು ಮಾಡ್ಯವ, ಜೀವನ ಮಾಡ್ಬೇಕಲ್ಲ.
ಅಯ್ಯೋ ಏನು ಅಣ್ಣ ಮಾಡ್ಬೇಕು ಕಣ್ ಸುಮ್ಕಿರು. ಎಲ್ಲವ ಮಕ್ಕಳು ಮನೇಲವ್ರೆ, ಮನೆ ತಗ ಬಿಟ್ಬಿಟ್ಟು ಬಂದೆ, ನಾವು ಅಲ್ಲಿದ್ದಾರೇನಂತ ಹೋದೋ ಹೋಟ್ಲಲ್ಲಿ ಅವ್ರೆ ಅಂತ ಅಂದ್ರಲ್ಲ ಅನ್ಕೊ ಬಂದೆ.
ಸರಿ ಬಾ ನಡಿ, ಟೀ ಕುಡಿಯೋ ಕೂತ್ಕೋ.
ಅಯ್ಯೋ ಇಲ್ಲ ಕಣಣ್ಣ, ನಾವು ವಾಪಸ್ ಹೋಗ್ಬೇಕು. ಆ ರತ್ನ ಇದೇನಿದು ಈ ಹೋಯ್ತೀನಿ ಅಂತ ಹೇಳಕ್ ಬಂದ ನೀನು? ಅದಕ್ಕವ ನಾವು ಪ್ರೂಫ್ ತಗೊಂಡ್ ಬಂದೆ, ಆಲೆ ಹೋಯ್ತೀನಿ ಅಂತ ಅಂತ ಇದೆಯಲ್ಲ ನೀನು, ಸರಿಯಾ ನೀನು? ಅಯ್ಯೋ ಕೆಲಸ ಅಲ್ವಕ, ಹ್ಞೂ ಅಣ್ಣಂಗೆ ರಾಖಿ ಕಟ್ಬಿಟ್ಟು ಹೋಗೋದಂತ ಬಂದೆ. ಓಹೋ ಸರಿ ಬಿಡವ, ಹೆಂಗೋ ತಂಗಿನಾರು ಬಂದು ಕಟ್ನಿಲ್ಲ, ಹೆಂಗೋ ನೀನಾರು ಬಂದಿದೆಯಲ್ಲ. ಯಾಕಕ್ಕ ಎಸದಕ್ಕ ಬಂದಿಲ್ವಾ?
ಇಲ್ಲ ಕಣವ, ಬಂದಿಲ್ಲ ಅವಳು.
ಯಾಕೆ ಬಂದಿಲ್ಲ?
ಅಯ್ಯೋ ಯಾಕೆ ಬಂದಿಲ್ಲ ಯಾರು ಗೊತ್ತವ? ಬರ್ತೀನಿ ತುಂಬ್ದಾಗ ಒಂಥರ ಹಸ್ದಾಗ ಒಂಥರ ಜನಗಳು, ಯಾರನ್ನೇ ಹಂಗೆ ಅಂತ ನಂಬೋದು.
ಅಯ್ಯೋ ಏ ಸುಮ್ಕಿರ್ ಮರೆ ನೀನು, ಒಳ್ಳೆ ಎಲ್ಲಾರು ಕೊಟ್ಲು ಬರೀ ಬಂದವ್ರು ಕೊಟ್ಟೆಲ್ಲ ರಾಗ ಹಿಡಿವೆ. ಏನಿಲ್ಲ ಕತ್ ಬಾ ಮಗ, ಏನೋ ಮೈಸೂರಲ್ಲಿ ಮನೆ ತಕತ್ತಾ ಇದಾರಂತೆ, ಅದಕ್ಕೆ ಅತ್ಕಂಗೆ ಓಡಾಡ್ಕೊಂಡಿದ್ದಾರೆ ಏನಕಂತೆ ಬಾ ಮಗ. ಇನ್ನೇನಕ್ಕ? ಹ್ಞೂ ಇನ್ನೇನು ಸಮಾಚಾರ? ಇನ್ನೇನಿದದು? ಹೋಗಿ ಮನೆಗೆ ಹೋಗಿ ರಾಖಿ ಗೀಕಿ ಕಟ್ಟಿಸ್ಕೊಬರೋ. ಅಯ್ಯೋ ಇಲ್ಲೇ ತಂದಿವ್ನಿ, ಎಷ್ಟೊತ್ತದ ಏನೋ ಅಂದ್ಬಿಟ್ಟು.
ತಕ ಬಂದವ ಕಟ್ಟು ರತ್ನ. ಹ್ಞೂ ಲೇ ಅಲ್ಲಿ ತಕ ಬಂದು ಕೊಡು ಕಾಸ.
ಅಯ್ಯೋ ಅಣ್ಣ ಸುಮ್ಕಿರು ಬೇಡಕತ್ತೆ. ಹ್ಞೂ ಹಂಗೆ ಹೋದಾರ ಸರಿ ಬಿಡು ನೀನುವೇ, ಹಂಗ ಹಂಗೆ ಹೋಗ್ಬಾರ್ದು. ಹ್ಞೂ ಇಸ್ಕೋಬೇಕ ಆಸ ಬಳೆಗಲ್ವಾ, ಮನೇಲಿ ಅದೇ ಕೊಟ್ಟನ್ ನಡಿಯವ, ನಡಿ ಮನೆಗೆ ಹೋಗ. ಯಾಕ ಈಗ ಒಂದ್ಸತಿ ಏನು ಹೋಯ್ತೀವಿ ಕಣ್ ಸುಮ್ಕಿರು.
ಏ ನಡಿ ರತ್ನ, ಉಂಕತೆ ಹೋಯ್ತೀಯ ಕಣ, ಎಲ್ಲಿ ಹೋದಿಯ ನೀನು? ಸರಿ ಬಿಡು ನೀನುವೇ, ಹೋಗೋದು ಬೇಡ ಬಿಡೋದು ಬೇಡ, ಸುಮ್ಮನೆ ನಡಿ ನೀನು. ಅಳಿಗೆ ಹೋಗಿದ್ರಂತೆ ಏನಾದ್ರು ಮಟನ್ ಗಿಟನ್ ತಕೊಳಕಾಯ್ತದೆ.
ಅಯ್ಯೋ ನಾವು ಶ್ರಾವಣದಲ್ಲಿ ತಿನ್ನಕ್ಕಿಲ್ಲ ಬೇಡ.
ಓಹೋ ಶ್ರಾವಣ ಬೇರೆ ಮಾಡಿಯಾ, ನಡಿ ನಡಿ.
ನಡಿ ಮಗ, ಒಡೆಯ ಒಬ್ಬಿಟ್ಟು ಏನಾರು ಮಾಡಕ್ಕಾಯ್ತದೆ ಅಂತೆ ಓದಿಯ ನೀನು? ನಿಮ್ಮ ಹೆಣ್ಣು ಬಂದಿದ್ದದ? ಇಲ್ಲ ಅವಳು ಬರ್ನಿಲ್ಲ, ಮಗಿನ ಕರ್ಕೊಂಡು ಅವರು ಬಂದ್ರು, ಅದಕ್ಕೆ ಬಂದೆ ಕನಕ. ಹೆಂಗ ಕಣವ ಇವರು ಹೊಸಿ ಬೇಜಾರು ಮಾಡ್ಕೊಂಡಿತ್ತಿಲ್ಲ, ಎಸದಿ ಬಂದಿವಲ್ಲ ಅಂತ. ಈಗ ಸರಿ ಐತ್ರಿ?
ಈಗ ಸಮಾಧಾನ ಆಯ್ತು ನನಗೆ.
ಏನು ಅಷ್ಟೊತ್ತಿಂದ ಓಸಿ ಎಲ್ಲ ಕಣ್ ಮಗ, ಸಮಾಧಾನ ಮಾಡಿ ಮಾಡಿ ಸಾಕಾಗಿತ್ತು. ಅಯ್ಯೋ ರಾಖಿ ಹಬ್ಬದ ದಿವ್ಸ ಬಂದು ಕಟ್ಟದ ಅನ್ಕಂಡೆ, ಕೆಲ್ಸ ಕನ ಕನ್ಕೆಂಪಕ್ಕ ಅದಕ್ಕೆ ಬರಕ್ಕಾಗ್ಲಿಲ್ಲ. ಅಯ್ಯೋ ಸಿಕ್ಕ ಸುಮ್ಕಿರವ, ಏನಾದದು? ಅಯ್ಯ ಗೌರಿ ಹಬ್ಬ ಗಂಟ್ಲು ಕಟ್ತಾರೆ ಕನ್ ಸುಮ್ಕಿರ್ ಕಟ್ಟೋರು. ಈಗ ಅಲ್ಲಿಗೆ ಇಲ್ಲಿಗೆ ದೂರಕ್ಕೆ ಎಲ್ಲೆಲ್ಲಾರು ಇರ್ತಾರಪ್ಪ ಅವ್ರು. ಇವತ್ತೇ ರಾಖಿ ಹಬ್ಬ ದಿವ್ಸಲೇ ಕಟ್ಬೇಕು ಅಂತ ಏನಿಲ್ಲ, ಗೌರಿ ಹಬ್ಬ ಗಂಟ್ಲು ಕಟ್ಬೋದು, ಏನಿಲ್ಲ ಸುಮ್ಕಿರು.
ಲೇ ಕರ್ಕೊಂಡೋಗ್ಲೆ, ಕರ್ಕೊಂಡೋಗು ಮನೆಗೆ.
ಹ್ಞೂ ಸರಿ ಆಯ್ತು.
ನೋಡು, ಅವಳು ಏನು ತಿಂತಾಳೆ, ವಡೆಯೋ ಒಬ್ಬಿಟ್ಟು ಏನಾದ್ರು ಮಾಡಿ ಅಚ್ಚುಕಟ್ಟಾಗಿ ಇಕ್ಕಿ. ನಾನು ಹೋಟ್ಲು ನೋಡ್ಕೊತೀನಿ ಹೋಗು.
ಹ್ಞೂ ಸರಿ ಆಯ್ತು. ಅಲ್ಲಿ ಬೋಸಲಿ ಈರುಳ್ಳಿ ಉತ್ತರ್ಸ್ ಮಡ್ಗೀನಿ. ಆಮೇಲೆ ಸಣ್ಣ ಡಬ್ದಂಗದಲ್ಲ, ಅಲ್ಲೇ ಮಸಾಲೆಗಳೆಲ್ಲವೇ ಆ, ನೋಡ್ಕೊಳ್ಳಿ. ಆಮೇಲೆ ಇದು ಅದೇನಪ್ಪ, ಸಿಮೆಂಟ್ಸ್ ಸಿಮೆಂಟ್ಸ್ ಎಲ್ಲ ಕೂತರ್ಸ್ ಮಡ್ಗೀನಿ. ಅದು ಎಷ್ಟೆಷ್ಟು ಬೇಕು ಹಾಕೊಂಡು ಬೋಂಡ ಕೊಡಿ.
ಹಾಂ ಸರಿ ಸರಿ ಆಯ್ತು, ಅದೇನು ನಾನು ನೋಡ್ಕೊತೀನಿ, ಆ, ಹೋಗು.
ಅಯ್ಯೋ ಪಾಪ ಅಕ್ಕ, ನಿಂಗೆ ತೊಂದರೆ ಕೊಟ್ಟಂಗಾಯ್ತು ಕನಕ. ಇದೊಳ್ಳೆ ಸರಿ ಕನ್ನ ರತ್ನ, ನೀನು ಸರಿಯಾಗಿ ಹೇಳ್ತೀಯ ಬಿಡಿ ಅಂತ ತೊಂದರೆ. ಓ ನೀನು ಅಷ್ಟು ದೂರದಿಂದ ಅಷ್ಟು ಪ್ರೀತಿಯಿಂದ ಬಂದಿದೀಯೇ. ಹಾಂ ನೀನು ಯಾಕೋ ಬರೋದನ್ನೇ ಬಿಟ್ಟೆ ಕಣಾಕು ಇತ್ತೀಚೆಗೆ. ಆಗ ಚೆನ್ನಾಗಿ ಬರ್ತಿದೆ, ಈಗ ಯಾಕಲ ಬರೋಕೆ ಇಲ್ವಲ್ಲ ನೀನು? ಅಯ್ಯೋ ಏನು ಮಾಡೋದಕ್ಕ, ಕೆಲಸ ಅಲ್ವಾ, ಒಂಚೂರು ಪುರ್ಸೊತೆ ಇಲ್ಲ ಕಣಕ. ಆ, ಅದು ಇದು ಅನ್ಕೊಂಡು ತಡ್ನಿ ಗಿಡ್ನಿ ಅದು ಇದು ಬಿಡ್ಸೋದೇ ಆಯಿತು. ಈಗ ಬಡಿಬೇಕು ಕನಕ ಸುಮಾರಾಗ ಅದೇವ. ಹ್ಞೂ ಆಯ್ತದಕ್ಕೆ ಒಂದು ಕುಂಟಲ್ ಒಂದೂವರೆ ಕುಂಟಲ್ ಅಷ್ಟು ಆಯ್ತದೆ.
ಓ ಪರವಾಗಿಲ್ವಲ್ಲ ಮತ್ತೆ, ಸುಮಾರು ಬೆಳ್ದೆ ಬಿಟ್ಟಿದ್ದಿ.
ಹ್ಞೂ ತಗೊಬಂದು ಕೊಡ್ತೀನಿ ಯಾಕೆ ಒಂದು ಹತ್ತು ಸೇರ. ಏನು ಮಾಡಕ್ಕವ, ನಮ್ಮನ್ನು ಯಾಕಿಲ್ವ ತಡ್ನಿ ಕಾಳ ಬೇಡಕ ಸುಮ್ಕಿರಿನ ಆಸೆಯ ಕರಿ ತಡ್ನಿ ಕಾಳು ತಂದು ಕೊಟ್ಟನು ವಡೆಗೆ.
ಓ ಕರಿ ತಡ್ನಿನೂ ಬೆಳ್ದಿದೀಯಾ? ಅವು ಬೇಕಾದ್ರೆ ತಗೊಬಂದು ಕೊಡು, ಬಿಳಿ ತಡ್ನಿನೇ ನಾವು ಹಾಕಿವೆಲ್ಲ, ಯಾವೇನು ಬೇಡ. ಕರಿ ತಗ್ನಿ ತಂದ್ರೆ ಒಂದು ಐದು ಸೇರು ತಗೋಬ, ವಡೆ ಚಂದ ಆದ್ರೆ ಅವು.
ಹ್ಞೂ ಸರಿ ನಡಿಯವ. ಟೀನಾರು ಕುಡಿ ಒಂಚೂರ. ಇಲ್ಲ ಇಲ್ಲ ಬೇಡ, ನಾನು ಟೀ ಕಾಪಿ ಬಿಟ್ಟುಟ್ಟಿನಿ ಕನಕ, ಗ್ಯಾಸ್ಟ್ರಿಕ್ ನಂಗಾಗಿತ್ತು. ಅಯ್ಯೋ ಕುಡಿಯೋದೇ ಬೇಡ ಅಂತ ಬಿಟ್ಟಾಕಿ.
ಆ, ಸರಿ ಮಗ, ಇದು ನಿನ್ನ ಗಂಡ ಚೆನ್ನಾಗದೆ?
ಹ್ಞೂ ಚೆನ್ನಾಗವ್ರೆ, ಮನೆ ತಕ ಹೋಗಿದ್ರು.
ಸರಿ, ಒತ್ಲಂತೆ ಬತ್ತೀನಿ, ಕದ ಹಾಕೊಂಡು ಕಳ್ಸು, ತಿರ್ಗಾಡ್ಕೊಂಡು ಹಿಂಗೆ ಬರಲಿ.
ಹ್ಞೂ ಹೇಳ್ತೀನಿ ಅಣ್ಣ, ಆ, ಹೋಗಿ ಅಂತ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.